ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು ಹದಿನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕು. ಮಧುರ ಮಕ್ಕಳೇ, ನಿಮ್ಮ ಬಳಿ ಮನ್ಮನಾಭವ ಮತ್ತು ಮಧ್ಯಾಜೀಭವದ ತೀಕ್ಷ್ಣ ಬಾಣ ಇದೆ. ಈ ಬಾಣದಿಂದ ನೀವು ಮಾಯೆಯ ಮೇಲೆ ವಿಜಯವನ್ನ ಪ್ರಾಪ್ತಿ ಮಾಡಿಕೊಳ್ಬಹುದು. ಪ್ರಶ್ನೆ ಆಗಿದೆ, ಮಕ್ಕಳು ತಂದೆಯ ಸಂಯೋಗವನ್ನ ಯಾವ ಆಧಾರದ ಮೇಲೆ ಪಡೆಯುವಿರಿ? ಮಕ್ಕಳು ತಂದೆಯ ಧನ್ಯವಾದ ಯಾವ ರೂಪದಲ್ಲಿ ಹೇಳುವಿರಿ? ಉತ್ತರ ಆಗಿದೆ, ಯಾವ ಮಕ್ಕಳು ಎಷ್ಟು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡ್ತಾರೆ ಅಷ್ಟು ತಂದೆಯ ಸಂಯೋಗ ಪಡೀತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ತಮ್ಮ ಸಂಪರ್ಕ ಸರಿ ಮಾಡಿಕೊಳ್ಳಿ ತಂದೆಯ ಜೊತೆ. ಶ್ರೀಮತ್ ಅನುಸಾರ ನಡೀತಾ ಇರುವಾಗ ತಂದೆಯ ಸಂಯೋಗ ಪಡಿತಾ ಹೋಗ್ತೀರಿ. ಮಕ್ಕಳು ತಂದೆಯ ಧನ್ಯವಾದಗಳನ್ನ ಅಂದ್ರೆ ಗ್ರ್ಯಾಟಿಟ್ಯೂಡ್ ಇಟ್ಕೊಳ್ಬೇಕು, ಧನ್ಯವಾದ ಹೇಳಬೇಕು. ಬಾಬಾ, ನೀವು ಪರಮಧಾಮದಿಂದ ಬಂದು ನಮ್ಮನ್ನು ಪತಿತರಿಂದ ಪಾವನ ಮಾಡ್ತೀರಿ, ನಿಮ್ಮಿಂದ ನಮಗೆ ಎಷ್ಟು ಅಪಾರ ಸುಖ ಸಿಗುವುದು. ಈ ರೀತಿ ನೆನೆಸ್ಕೊಂಡು ಪ್ರೇಮದ ಬಾಷ್ಪಗಳೇ ಬರಬೇಕು. ಓಂ ಶಾಂತಿ. ಮಕ್ಕಳಂತೂ ಮಕ್ಕಳಿಗೆ ಅತ್ಯಂತ ಪ್ರಿಯ ತಾಯಿ ಮತ್ತು ತಂದೆ, ಹಾಗೂ ತಾಯಿ ತಂದೆಗೆ ಮಕ್ಕಳು ಎಷ್ಟು ಪ್ರಿಯರಿರ್ತಾರೆ. ಈಗ ತಂದೆ ಯಾರಿಗೆ ತ್ವಮೇವ ಮಾತಶ್ಚ ಪಿತಾ ಎಂದು ಹೇಳ್ತಾರೆ. ಲೌಕಿಕ ತಾಯಿ ತಂದೆಗೆ ಎಂದು ಈ ರೀತಿ ಹೇಳಲಿಕ್ಕಾಗಲ್ಲ. ಈ ಮಹಿಮೆ ಇದೆ ಅವಶ್ಯ, ಆದರೆ ಯಾರದಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಿತ್ತು ಅಂದ್ರೆ ಅವರು ಅಲ್ಲಿಗೆ ಹೋಗ್ಬಿಡ್ತಿದ್ರು. ಹಾಗೂ ಅನೇಕರನ್ನು ಅವರು ಬರ್ತಿದ್ರು, ಅನೇಕರನ್ನು ಕರ್ಕೊಂಡು ಬರ್ತಿದ್ರು. ಆದರೆ ಡ್ರಾಮಾ ಒಂದು ಭಾವಿನೇ, ಅಂದರೆ ರಹಸ್ಯನೇ ಸತ್ಯನೇ ಈ ರೀತಿ ಇದೆ. ಯಾವಾಗ ಡ್ರಾಮಾ ಪೂರ್ಣ ಆಗ್ತಾ ಬರ್ತದೆ ಆಗ ಅನೇಕರು ಬರ್ತಾ ಹೋಗ್ತಾರೆ. ಇಲ್ಲಿ ಮೊದಲು ಮೂವಿ ನಾಟಕಗಳಿರ್ತಿತ್ತು. ಯಾವಾಗ ನಾಟಕ ಪೂರ್ಣ ಆಗ್ತಾ ಬರ್ತದೆ ಎಲ್ಲ ಪಾತ್ರಧಾರಿ ವೇದಿಕೆ ಮೇಲೆ ಬಂದು ನಿಲ್ತಿದ್ರು. ಆ ರೀತಿಯಲ್ಲಿ ಕೊನೆಯಲ್ಲಿ ಎಲ್ಲ ಆತ್ಮಗಳು ಈ ಸೃಷ್ಟಿ ವೇದಿಕೆ ಮೇಲೆ ಬರ್ತಾರೆ. ಬೇಹದ್ದಿನ ವಿಶಾಲ ನಾಟಕ, ಎಲ್ಲ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿರಬೇಕು. ಸತ್ಯ, ತ್ರೇತ, ದ್ವಾಪರ, ಕಲಿಯುಗ ಇದು ಪೂರ್ಣ ಸೃಷ್ಟಿ ಚಕ್ರ ಆಗಿದೆ. ಈ ರೀತಿ ಅಲ್ಲ, ಮೂಲವತನ ಸೂಕ್ಷ್ಮವತನದಲ್ಲಿ ಚಕ್ರ ಸುತ್ತುತ್ತೇವೆ ಅಲ್ಲ, ಸೃಷ್ಟಿ ಸಾಕಾರ ಸೃಷ್ಟಿ ಚಕ್ರ ಇದು. ಇಲ್ಲಿಯೇ ರಿಪಿಟೇಷನ್ ಪುನರಾವರ್ತನೆ ಆಗುವುದು. ಗಾಯನ ಇದೆ ಏಕ್ ಓಂಕಾರ ಸತ್ನಾಮ್. ಈ ರೀತಿ ಸಿಖ್ ಧರ್ಮದ ಮಹಿಮೆ ಇದೆ. ಈ ಮಹಿಮೆ ಯಾರ್ದು ಅಂದ್ರೆ ಬಾಬಾ ಹೇಳ್ತಾರೆ ಸಿಖ್ ಧರ್ಮದಲ್ಲಿ ಮಹಿಮೆ ಮಾಡಿದ್ದಾರೆ. ಬಲೆ ಗ್ರಂಥದಲ್ಲಿ ಸಿಖ್ಖರು ಜನಗಳ ಮಹಿಮೆ ಮಾಡ್ತಾರೆ, ಗುರು ನಾನಕ್ ವಾಚ್. ಈಗ ಏಕ ಓಂಕಾರ ಇದಂತೂ ಆ ನಿರಾಕಾರ ಪರಮಾತ್ಮನ ಮಹಿಮೆ. ಅದರಲ್ಲಿ ಜನ ಪರಮಾತ್ಮನ ಮಹಿಮೆ ಮರೆತು ಗುರುನಾನಕರ ಮಹಿಮೆ ಮಾಡ್ತಾ ಇದ್ದಾರೆ. ಸದ್ಗುರುನು ನಾನಕ್ ಅಂತ ಅವರನ್ನ ತಿಳ್ಕೊಂಡ್ಬಿಟ್ಟಿದ್ದಾರೆ. ವಾಸ್ತವದಲ್ಲಿ ಸೃಷ್ಟಿಯಲ್ಲಿ ಸೃಷ್ಟಿಯಲ್ಲಿ ಮಹಿಮೆ ಯಾರ್ದಿದೆ? ಒಬ್ಬನದೇ ಆಗಿದೆ. ಬೇರೆ ಯಾರ್ದು ಇಂಥ ಮಹಿಮೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡಿ, ಬ್ರಹ್ಮನಲ್ಲಿ ಒಂದು ವೇಳೆ ಬಾಬೋರ ಪ್ರವೇಶತೆ ಆಗಿದ್ದಿಲ್ಲ ಅಂದ್ರೆ ಇವರು ಕೌಡಿ ಸಮಾನ. ಈಗ ನೀವು ಕೌಡಿ ಸಮಾನರಿಂದ ವಜ್ರ ಸಮಾನ ಆಗ್ತೀರಿ ಪರಂಪಿತ ಪರಮಾತ್ಮ ಮೂಲಕ. ಈಗ ಪತೀತ ಜಗತ್ತು ಇದು ಬ್ರಹ್ಮನ ರಾತ್ರಿ. ಪತೀತ ಜಗತ್ತಲ್ಲಿ ಯಾವಾಗ ತಂದೆ ಬರ್ತಾರೆ ಹಾಗೂ ಅವರನ್ನ ಯಾರು ಗುರ್ತಿಸ್ತಾರೆ ಅವರು ಅವರ ಮೇಲೆ ಬಲಿಹಾರಿ ಆಗ್ತಾರೆ. ಈಗಿನ ಜಗತ್ತಲ್ಲಿ ಮಕ್ಕಳು ಎಷ್ಟೊಂದು ಅಂಧಕಾರ ಅಂದರೆ ಅಜ್ಞಾನ ಹರಡಿಸ್ತಾ ಇದ್ದಾರೆ. ದೇವತೆಗಳು ಎಷ್ಟು ಉತ್ತಮ ಇದ್ರು ಈಗ ಪುನರ್ಜನ್ಮ ಪಡಿತಾ ಪಡಿತಾ ತಮೋಪ್ರಧಾನರಾಗಿದ್ದಾರೆ. ಸನ್ಯಾಸಿಗಳು ಮೊದಲು ಬಹಳ ಉತ್ತಮ ಮಟ್ಟದಲ್ಲಿದ್ದರು, ಪವಿತ್ರ ಇದ್ರು, ಭಾರತಕ್ಕೆ ಸಂಯೋಗ ಕೊಡ್ತಿದ್ರು. ಅವರ ಪವಿತ್ರತೆ ಬಲದ್ದು. ಭಾರತದಲ್ಲಿ ಒಂದು ವೇಳೆ ಪವಿತ್ರತೆ ಇದ್ದಿಲ್ಲ ಅಂದ್ರೆ ಕಾಮಚಿತೆ ಮತ್ತೊಂದು ಮತ್ತಷ್ಟು ಏರಿ ಸುಟ್ಟೋಗ್ತಿದ್ರು. ಸತ್ಯುಗದಲ್ಲಿ ಕಾಮಕಟಾರಿ ಇರಲ್ಲ. ಕಲಿಯುಗದಲ್ಲಿ ಎಲ್ಲರೂ ಕಾಮಚಿತೆಯಲ್ಲೇ ಮುಳ್ಳುಗಳ ಮೇಲೆ ಕುಳಿತಿದ್ದಾರೆ. ಸತ್ಯುಗದಲ್ಲಿ ಈ ರೀತಿ ಹೇಳಲ್ಲ, ಈ ರೀತಿ ವಿಷ ಅಲ್ಲಿ ಸೇವನೆ ಇರಲ್ಲ. ಹೇಳ್ತಾರೆ, ಅಮೃತ ಬಿಟ್ಟು ವಿಷ ಯಾಕೆ ಸೇವಿಸೋದು? ವಿಕಾರಿಗೆ ಪತೀತರೆಂದು ಕರೆಯೋದು. ಇವತ್ತು ಮನುಷ್ಯರದು ನೋಡಿ ಹತ್ತು ಹನ್ನೆರಡು ಮಕ್ಕಳು ಜನ್ಮ ಪಡೀತಿರ್ತಾರೆ, ಏನು ಕೂಡ ಅಲ್ಲಿ ಲಾಭ ಇಲ್ಲ. ಸತ್ಯುಗದಲ್ಲಿ ಯಾವಾಗ ಮಗು ಜನ್ಮ ಪಡೀತಾರೆ ಅಂದ್ರೆ ಮೊದಲಿನಿಂದಲೇ ಸಾಕ್ಷಾತ್ಕಾರ ಆಗ್ತದೆ. ಶರೀರ ಬಿಡುವ ಮೊದಲು ಸಾಕ್ಷಾತ್ಕಾರ ಆಗ್ತದೆ. ನಾವೀಗ ಈ ಶರೀರ ತೊರೆದು ಹೋಗಿ ಸಣ್ಣ ಮಗುವಾಗ್ತದೆ ಆಗ್ತೇವೆ. ಹಾಗೂ ಅಲ್ಲಿ ಒಂದೇ ಗಂಡು ಮಗು ಇರ್ತಾರೆ, ಜಾಸ್ತಿ ಇರಲ್ಲ. ಅಲ್ಲಿಯ ಕಾಯ್ದೆ ಅಲ್ಲಿ ನಡೀತಾ ಇರ್ತದೆ, ವೃದ್ಧಿ ಆಗ್ತದೆ ಅವಶ್ಯ. ಆದರೆ ಅಲ್ಲಿ ವಿಕಾರದ ಮಾತು ಇರಲ್ಲ ಅಂತಾರೆ ಬಾಬಾ. ಬಹಳ ಜನ ಕೇಳ್ತಾರೆ, ಅದಕ್ಕೆ ಅಲ್ಲಿ ಜನ್ಮ ಹೇಗೆ ಆಗ್ಬಹುದು ಅಂತ ಕೇಳ್ತಾರೆ. ಹೇಳಬೇಕು, ಅಲ್ಲಿ ಯೋಗ ಬಲದಿಂದ ಎಲ್ಲ ಕಾರ್ಯ ನಡೆಯೋದು.
ಯೋಗ ಬಲದಿಂದಲೇ ಸೃಷ್ಟಿಯ ಒಂದು ರಾಜ್ಯ ನಡೆಯೋದಲ್ಲಿ, ಬಾಹುಬಲದಿಂದ ಸೃಷ್ಟಿಯ ರಾಜ್ಯ ನಡೀಲಿಕ್ಕೆ ಸಾಧ್ಯ ಇಲ್ಲ. ಬಾಬಾ ಹೇಳ್ತಾರೆ, ಒಂದು ವೇಳೆ ಕ್ರಿಶ್ಚಿಯನ್ ಜನಗಳು ಪರಸ್ಪರ ಸೇರಿದ್ರು ಅಂದ್ರೆ ಇಡೀ ಸೃಷ್ಟಿಯ ರಾಜ್ಯ ತೆಗೆದುಕೊಳ್ಬಹುದು. ಆದ್ರೆ ಅವರು ಪರಸ್ಪರ ಸೇರೋದಿಲ್ಲ. ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ರಾಷ್ಟ್ರಗಳು ಕಾಯ್ದೆ ಇಲ್ಲ. ಅದಕ್ಕೆ ಎರಡು ಬೆಕ್ಕು ಪರಸ್ಪರ ಹೊಡೆದಾಡ್ತಾರೆ. ಅಂದ್ರೆ ಬೆಣ್ಣೆ ನೀವು ಮಕ್ಕಳಿಗೆ ಸಿಗೋದು. ಶ್ರೀಕೃಷ್ಣ ಮುಖದಲ್ಲಿ ಬೆಣ್ಣೆ ತೋರಿಸಿದ್ದಾರೆ. ಇದು ಸೃಷ್ಟಿರೂಪಿ ಸ್ವರ್ಗ ರಾಜ್ಯದ ಬೆಣ್ಣೆ ಆಗಿದೆ. ಬೇಹದ್ದಿನ ತಂದೆ ಹೇಳ್ತಾರೆ, ಯೋಗ ಬಲದ ಯುದ್ಧ ಶಾಸ್ತ್ರಗಳಲ್ಲಿ ಗಾಯನ ಇದೆ, ಬಾಹುಬಲದ್ದು ಇಲ್ಲ. ಅಲ್ಲಿ ಮತ್ತೆ ಹಿಂಸಕ ಯುದ್ಧ ಶಾಸ್ತ್ರದಲ್ಲಿ ತೋರಿಸಿದ್ದಾರೆ. ಯೋಗ ಬಲದ ಯುದ್ಧದ ಮಾತಾಗಿದೆ ಶಾಸ್ತ್ರದಲ್ಲಿ ಗಾಯನ ಬಾಹುಬಲದ್ದು ಬಾಹುಬಲದ್ದು. ಅದಕ್ಕೆ ಬಾಹುಬಲ ಅಲ್ಲ, ಯೋಗ ಬಲ. ಅಲ್ಲಿ ಬಾಹುಬಲ ಅಂತ ಹಿಂಸಕ ಯುದ್ಧ ಶಾಸ್ತ್ರದಲ್ಲಿ ತೋರಿಸಿದ್ದಾರೆ. ಅದರಿಂದ ಏನೋ ನಿಮ್ಮದು ಸಂಬಂಧ ಇಲ್ಲ. ಪಾಂಡವ ಕೌರವರ ಯುದ್ಧನೂ ಅಲ್ಲ, ಇದು ಮನುಷ್ಯ ಮನುಷ್ಯರದು ಯುದ್ಧ ಅಲ್ಲ ಅಂತಾರೆ ಬಾಬಾ. ಇಲ್ಲಿ ಅನೇಕ ಧರ್ಮ ಐದು ಸಾವಿರ ವರ್ಷದ ಹಿಂದೆನೂ ಇತ್ತು. ಅದಕ್ಕೆ ಯಾರು ಪರಸ್ಪರ ಹೊಡೆದಾಡಿ ವಿನಾಶ ಆಗ್ತಾರೆ. ಪಾಂಡವರು ದೇವತಾ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಿದ್ರು. ಇದು ಯೋಗ ಬಲ. ಇದರಿಂದ ಸೃಷ್ಟಿಯ ರಾಜ್ಯ ಸಿಗ್ತದೆ. ಮಾಯಾಜೀತ್ ಜಗಜ್ಜೀತ್ ಆಗ್ತಾರೆ. ಸತ್ ಸತ್ಯುಗದಲ್ಲಿ ಮಾಯಾ ರಾವಣ ಇರಲ್ಲ. ಅಲ್ಲಿ ರಾವಣನ ಭೂತ ಮಾಡಿ ಮೂರ್ತಿ ಮಾಡಿ ಸುಡ್ತಾರೇನೋ, ಸತ್ಯುಗದಲ್ಲಿ ಇರಲ್ಲ. ಈ ಭೂತ ಚಿತ್ರ ಮಾಡೋದು ಇಲ್ಲಿಯೇ ಹೇಗೆ ಹೇಗೆ ಮಾಡ್ತಾ ಇರ್ತಾರೆ. ಈ ಥರ ದೈತ್ಯ ಅಥವಾ ಅಸುರ ಯಾರು ಸತ್ಯುಗದಲ್ಲಿ ಇರಲ್ಲ. ಇಲ್ಲಿ ಮತ್ತೆ ತಿಳ್ಕೊಳ್ಳಲ್ಲ. ಐದು ಸಾವಿರ ಐದು ಸಾರಿ ಐದು ವಿಕಾರಗಳು ಸ್ತ್ರೀದು, ಐದು ವಿಕಾರ ಪುರುಷಂದು, ಎರಡು ಸೇರಿಸಿ ಹತ್ತು ತಲೆ ಇರೋ ರಾವಣ ಮಾಡಿದ್ದಾರೆ. ಹೇಗೆ ವಿಷ್ಣುಗೆ ನಾಲ್ಕು ಭುಜಗಳು ತೋರಿಸಿದ್ದಾರೆ. ಮನುಷ್ಯರಿಗಿದು ಸಾಧಾರಣ ಮಾತು ಅಂತ ಅರ್ಥ ಆಗಲ್ಲ. ಆ ದೊಡ್ಡ ರಾವಣ ಒಂದು ಮೂರ್ತಿ ಮಾಡಿ ಸುಡ್ತಾರೆ. ಅತಿ ಮಧುರ ಮಕ್ಕಳಿಗೆ ಈಗ ಬೇಹದ್ದಿನ ತಂದೆ ಇದೆಲ್ಲ ತಿಳಿಸ್ಕೊಡ್ತಿದ್ದಾರೆ. ತಂದೆಯಂತೂ ಮಕ್ಕಳಿಗೆ ಸದಾ ನಂಬರ್ ವಾರ್ ಪ್ರೀತಿ ಮಾಡ್ತಾರೆ. ಕೆಲವರು ಅತಿ ಪ್ರೀತಿಯವರು ಇದ್ದಾರೆ, ಕೆಲವರು ಕಡಿಮೆ ಪ್ರೀತಿಯವರು ಇದ್ದಾರೆ. ಎಷ್ಟು ಅಗಲಿ ಸಿಕ್ಕಿರೋ ಮಕ್ಕಳು ಅಷ್ಟು ಜಾಸ್ತಿ ಪ್ರೀತಿ. ಇಲ್ಲಿ ಯಾರು ಸರ್ವಿಸಲ್ಲಿ ತತ್ಪರ ಇರ್ತಾರೆ, ದಯಾಹೃದಯ ಇರ್ತಾರೆ, ಅವರು ಬಹಳ ಪ್ರಿಯರಾಗಿರ್ತಾರೆ. ಭಕ್ತಿ ಮಾರ್ಗದಲ್ಲಿ ದಯೆ ಬೇಡ್ತಾರಲ್ವ, ಪರಮಾತ್ಮ ದಯೆ ತೋರು, ಮರ್ಸಿ ಆನ್ ಮೀ ಅಂತಾರೆ. ಆದರೆ ಡ್ರಾಮಾವನ್ನ ತಿಳ್ಕೊಂಡೇ ಇಲ್ಲ. ಯಾವಾಗ ಬಹಳ ತಮೋಪ್ರಧಾನ ಆಗ್ತಾರೆ ಆಗನೇ ಬಾಬನ ಪ್ರೋಗ್ರಾಮ್ ಆಗೋದು ಕೆಳಗೆ ಬರಲಿಕ್ಕೆ. ಈ ರೀತಿಯೆಲ್ಲ ಈಶ್ವರ ಏನು ಬೇಕೋ ಅದು ಮಾಡ್ಬೋದು, ಅಥವಾ ಯಾವಾಗ ಬೇಕೋ ಆಗ ಬರಬಹುದು. ಒಂದು ವೇಳೆ ಅಂಥ ಶಕ್ತಿ ಇತ್ತು ಅಂದರೆ ಮತ್ತೆ ಇಷ್ಟೊಂದು ಬೈಗಳು ನಿಂದನೆಗಳು ಭಗವಂತನಿಗೆ ಯಾಕೆ ಮಾಡೋದು? ವನವಾಸ ವನ ವನವಾಸ ಯಾಕೆ ಸಿಗುವುದು? ಇದು ಬಹಳ, ಇದೆಲ್ಲ ಮಾತು ಬಹಳ ಗುಪ್ತ ಇದೆ. ಶ್ರೀಕೃಷ್ಣನಿಗಂತೂ ನಿಂದನೆಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಭಗವಂತ ಈ ತರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ವಿನಾಶ ಅಂತೂ ಆಗಿಯೇ ಆಗೋದು, ಮತ್ತೆ ಉಳಿಸುವಂತ ಮಾತೇ ಇಲ್ಲ. ಎಲ್ಲರನ್ನೂ ವಾಪಸ್ ಕರ್ಕೊಂಡು ಹೋಗ್ಲೇಬೇಕು. ಸ್ಥಾಪನೆ ವಿನಾಶ ಮಾಡಿಸ್ತಾರಂದ್ರೆ ಅವಶ್ಯ ಭಗವಂತನೇ ಆಗಿರ್ತಾರಲ್ವ. ಪರಂಪಿತ ಪರಮಾತ್ಮ ಸ್ಥಾಪನೆ ಮಾಡ್ತಾರೆ. ಆದ್ರೆ ಯಾವ್ದ್ ಯಾವುದರದು ಮುಖ್ಯ ಮಾತು ನೀವು ಕೇಳೋದೇ ಗೀತೆಯ ಭಗವಂತ ಯಾರು ಅನ್ನೋದೇ ನಿಮ್ಗೆ ಮುಖ್ಯ ಕೇಳೋ ನೀವು ಕೇಳಬೇಕು. ಇಡೀ ಜಗತ್ತು ಇದರಲ್ಲೇ ದ್ವಂದ್ವದಲ್ಲಿದೆ. ಅವರು ಮನುಷ್ಯರ ನಾಮ ಹಾಕ್ಬಿಟ್ಟಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಅಂತೂ ಭಗವಂತನ ವಿನಃ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನೀವು ಹೇಗೆ ಹೇಳೋದು ಶ್ರೀಕೃಷ್ಣ ಗೀತೆಯ ಭಗವಂತನೆಂದು? ವಿನಾಶ ಮತ್ತು ಸ್ಥಾಪನೆ ಮಾಡಿಸೋದು ಇದು ಯಾರ ಕರ್ತವ್ಯ ಆಗಿದೆ? ಗೀತೆಯ ಭಗವಂತನನ್ನ ಮರೆತು ಗೀತೆಯನ್ನೇ ಖಂಡನೆ ಮಾಡಿದ್ದಾರೆ. ಇದು ದೊಡ್ಡಾತಿ ದೊಡ್ಡ ತಪ್ಪಾಗಿದೆ. ಬೇರೆ ಬೇರೆದು ಜಗನ್ನಾಥಪುರಿಯಲ್ಲಿ ದೇವತೆಗಳ ಅತಿ ಅಶುದ್ಧ ಚಿತ್ರಗಳು ಮಾಡಿಟ್ಟಿದ್ದಾರೆ. ಗೌರ್ಮೆಂಟು ಅದು ಒಪ್ಪುತ್ತದೆ ಅಶುದ್ಧ ಚಿತ್ರಗಳು ಇಡೋದಕ್ಕೆ. ಇದರ ಮೇಲೂ ತಿಳಿಸಬೇಕು. ಮಂದಿರಗಳಲ್ಲಿ ಯಾವುದೇ ಒಂದು ಬುದ್ಧಿಯಲ್ಲಿ ಇಂಥ ಮಾತು ಬರಲ್ಲ ಮಂದಿರದಲ್ಲಿ ಇರೋರಿಗೆ. ಇದೆಲ್ಲ ಮಾತು ತಂದೆಯೇ ತಿಳಿಸ್ಕೊಡ್ತಿದ್ದಾರೆ. ನೋಡಿ, ಮಕ್ಕಳು ಎಷ್ಟು ಪ್ರತಿಜ್ಞಾಪತ್ರ ಬರೀತಾರೆ, ರಕ್ತದಿಂದಲೂ ಬರೀತಾರೆ. ಒಂದು ಕಥೆಯೂ ಇತ್ತಲ್ವ, ಶ್ರೀಕೃಷ್ಣನಿಗೆ ಆ ರಕ್ತ ಹರಿಯಿತು ಅಂದ್ರೆ ದ್ರೌಪದಿ ತನ್ನ ಸೆರಗು ಹರಿದು ಆ ತಕ್ಷಣ ಕಟ್ಟಿಬಿಡ್ತಾರೆ. ಯಾಕಂದ್ರೆ ಅಷ್ಟು ಪ್ರೀತಿ ಇದೆ. ನಿಮ್ಮ ಪ್ರೀತಿ ಶಿವಬಾಬಾವರ ಜೊತೆ. ಈ ಬ್ರಹ್ಮನ ಒಂದು ರಕ್ತ ಬರ್ಲಿಕ್ಕೆ ಸಾಧ್ಯ, ದೇಹದಾರಿ ಅಲ್ವಾ? ಆ ಇವರಿಗೆ ದುಃಖ ಆಗ್ಬಹುದು, ಆದ್ರೆ ಶಿವಬಾಬವ್ರಿಗೆ ಎಂದೂ ದುಃಖ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಅವರಿಗೆ ಅವರದೇ ಆದಂತ ಶರೀರ ಇಲ್ಲ. ಶ್ರೀಕೃಷ್ಣನಿಗೆ ಒಂದು ವೇಳೆ ಏನಾದ್ರೂ ಆಯ್ತು ಅಂದ್ರೆ ಶರೀರಕ್ಕೆ ದುಃಖ ಅನುಭವ ಆಗ್ತದೆ. ದೇವತೆಗಳಿಗೆ ಆ ಥರ ಇರಲ್ಲ ಸ್ವರ್ಗದಲ್ಲಿರೋರ್ಗೆ. ಅದಕ್ಕೆ ಅವರಿಗೆ ಪರಮ ಮತ್ತೆ ಪರಮಾತ್ಮ ಅಂತ ಹೇಗೆ ಆಗ್ಲಿಕ್ಕೆ, ಈಗ ಶ್ರೀಕೃಷ್ಣ ದೇಹಧಾರಿ, ಕೃಷ್ಣನಿಗೆ ನೋವಾಯಿತು ಅಂದ್ರೆ ಅವ್ರು ಪರಮಾತ್ಮ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಬಾಬಾ ಹೇಳ್ತಾರೆ, ನಾನಂತೂ ದುಃಖ ಸುಖದ ಅನುಭವದಿಂದ ಭಿನ್ನವಾಗಿದ್ದೇನೆ. ಹಾ, ಮಕ್ಕಳಿಗೆ ಬಂದು ಸದಾ ಸುಖಿ ಮಾಡ್ತೇನೆ. ಸದಾಶಿವ ಎಂದು ಗಾಯನ ಇದೆ. ಸದಾಶಿವ ಅಂದ್ರೆ ಸದಾ ಸುಖ ಕೊಡೋನ್ಗೆ ಹೇಳೋದು. ನನ್ನ ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳೇ, ಯಾರು ಸುಪುತ್ರರಿದ್ದಾರೆ, ಜ್ಞಾನ ಧಾರಣೆ ಮಾಡಿಕೊಂಡು ಪವಿತ್ರರಾಗಿರ್ತಾರೆ, ಸತ್ಯ ಯೋಗಿ ಮತ್ತು ಜ್ಞಾನಿ ಇರ್ತಾರೆ, ಅವರು ನನಗೆ ಅತಿ ಪ್ರಿಯರಾಗಿರ್ತಾರೆ.
ಲೌಕಿಕ ತಂದೆಯ ಬಳಿಯಂತೂ ಕೆಲವೊಬ್ಬರು ಒಳ್ಳೆ ಮಕ್ಕಳಿರ್ತಾರೆ, ಕೆಲವರು ಕೆಟ್ಟ ಮಕ್ಕಳು ಇರ್ತಾರೆ, ಕೆಲವರು ಹು ಕುಲ ಕಲಂಕಿ ಕಳಂಕ ಮಾಡುವಂಥವರು ಹುಟ್ಕೊಳ್ತಾರೆ, ಬಹಳ ಕೊಳಕು ಕೆಲಸ ಮಾಡಿ ಕೊಳಕಾಗಿರ್ತಾರೆ. ಇಲ್ಲಿಯೂ ಆ ರೀತಿ ಮಕ್ಕಳಿರ್ತಾರೆ. ಆಶ್ಚರ್ಯ ಅಂದರೆ ಶಿವಬಾಬರ್ ಮಗು ಆಗಿ ಜ್ಞಾನ ಕೇಳಿ ಧಾರಣೆ ಮಾಡಿಕೊಂಡು ವಿಚ್ಛೇದನ ಕೊಡುವಂಥವ್ರು ಆಗಿರ್ತಾರೆ, ತಂದೆನ ಬಿಟ್ಟು ಓಡೋಗೋರು. ಅದಕ್ಕೆ ನಿಶ್ಚಯ ಪತ್ರ ಬರೆಸ್ಕೊಳ್ಳಾಗ್ತದೆ. ಅದಕ್ಕೆ ಅಲ್ಲಿ ಲಿಖಿತ ರೂಪದಲ್ಲಿ ಬರೆದು ಕೊಡ್ಲಾಗ್ತದೆ. ತಂದೆ ಸಮ್ಮುಖದಲ್ಲಿ ಪ್ರತಿಜ್ಞಾ ಲಿಖಿತ ರೂಪದಲ್ಲಿ ಕೊಡ್ಲಾಗ್ತದೆ. ಕೆಲವರು ಬ್ಲಡ್ನಿಂದ ಬರೆದು ಕೊಡ್ತಾರೆ, ಬ್ಲಡ್ನಿಂದ ಬರೆದವರು ಪ್ರತಿಜ್ಞೆ ಮಾಡ್ತಾರೆ. ಇವತ್ತು ಪ್ರತಿಜ್ಞೆ ಮಾಡ್ತಾರೆ ಇತ್ತೀಚೆಗೆ, ಆದರೆ ಅವರು ಎಲ್ಲ ಸುಳ್ಳು ಪ್ರತಿಜ್ಞೆ ಆಗಿರ್ತದೆ. ಈಶ್ವರ ಹಾಜಿರ್ ಹುಜೂರ್ ಅಂತ ತಿಳ್ಕೊಳ್ಳೋದು, ಕರೆದ ತಕ್ಷಣ ಬರುವಂಥವನು, ಅರ್ಥಾತ್ ಅವನು ಈಶ್ವರನೂ ಆಗಿದ್ದಾನೆ. ನಾನು ಈಶ್ವರ ಪ್ರತಿಜ್ಞೆ ಮಾಡ್ತೇನೆ. ಮನುಷ್ಯರು ಪರಮಾತ್ಮ ನೆನೆದ ನೆನೆದಾಗ ಅವನು ಹಾಜಿರಾಗೋನು ಅಂತಾರೆ. ಮತ್ತೆ ನಾವೇ ಈಶ್ವರ ಅಂತ ಹೇಳ್ಕೊಳ್ತಾರೆ ಅಂದರೆ ಅಲ್ಲಿ ಪ್ರತಿಜ್ಞೆ ಮಾಡುವಾಗ ಅಂದರೆ ಭಗವಂತನಿಗೆ ನಾನು ಈಶ್ವರ ಪ್ರತಿಜ್ಞೆ ಮಾಡ್ತೇನೆ ಅಂತ ಹೇಳಲಿಕ್ಕಾಗ್ತದೇನೋ? ತಂದೆ ಹೇಳ್ತಾರೆ, ಈಗ ನೀವು ಪ್ರಾಕ್ಟಿಕಲಲ್ಲಿ ಕರೆದ ತಕ್ಷಣ ಬರುವಂಥ ತಂದೆಯನ್ನ ತಿಳ್ಕೊಂಡಿರಿ, ಹಾಜಿರ್ ಹುಜೂರನ್ನ. ತಂದೆ ಈ ಕಣ್ಣುಗಳ ರೂಪಿ ಕಿಟಕಿಗಳಿಂದ ನೋಡ್ತಾರೆ. ಇದು ಪರಾಯ ಶರೀರ ಬಾಬೋರ್ಗೆ ಬ್ರಹ್ಮಂದು ಲೋನಾಗಿ ಪಡೆದಿದ್ದಾರೆ. ಬಾಬಾ ಬಾಡಿಗೆದಾರರಾಗಿದ್ದಾರೆ. ಮನೆಯನ್ನು ಕಾರ್ಯದಲ್ಲಿ ತೊಡಗಿಸ್ತಾರಲ್ವ ಈ ಶರೀರ ರೂಪಿ ಮನೆ. ಅದಕ್ಕೆ ಬಾಬಾ ಹೇಳ್ತಾರೆ, ನಾನು ಈ ತನುವನ್ನ ಕಾರ್ಯದಲ್ಲಿ ತೊಡಗಿಸ್ತೇನೆ. ಬಾಬಾ ಕಣ್ಣು ಕಿವಿ ಕಿಟಕಿಗಳಿಂದ ನೋಡ್ತಿದ್ದಾರೆ. ಕರೆದ ತಕ್ಷಣ ಹಾಜಿರಾಗ್ತಾರೆ. ಆತ್ಮ ಅವಶ್ಯ ಕರ್ಮೇಂದ್ರಿಯಗಳಿಂದನೇ ಕಾರ್ಯ ಮಾಡ್ತದೆ. ನಾನು ಬಂದಿದ್ದೇನೆ ಅವಶ್ಯವಾಗಿ ನಿಮಗೆ ಜ್ಞಾನ ಹೇಳೋದಕ್ಕೆ ಅಲ್ವಾ. ಕರ್ಮೇಂದ್ರಿಯಗಳನ್ನು ಉಪಯೋಗಿಸ್ತೇನೆ ಅಂದರೆ ಅವಶ್ಯ ಅದು ಬಾಡಿಗೆಯದೇ ಪಡಿಬೇಕಾಗ್ತದೆ. ನೀವು ಮಕ್ಕಳು ಈ ಸಮಯದಲ್ಲಿ ನರಕವನ್ನು ಸ್ವರ್ಗ ಮಾಡಲಿಕ್ಕೆ ಬಂದಿರಿ. ನೀವು ಬೆಳಕು ಕೊಡುವಂಥವರಾಗಿದ್ದೀರಿ, ಜಾಗೃತ ಮಾಡೋರಾಗಿರಿ. ಬೇರೆ ಎಲ್ಲರೂ ಕುಂಭಕರ್ಣನ ನಿದ್ರೆಯಲ್ಲಿ ಮಲಗಿದ್ದಾರೆ. ನೀವು ಮಾತೆಯರು ಜಾಗೃತರಾಗಿರಿ, ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತೀರಿ. ಇದರಲ್ಲಿ ಮೆಜಾರಿಟಿ ಮಾತೆಯರು. ಅದಕ್ಕೆ ವಂದೇ ಮಾತರಂ ಅನ್ನೋದು. ಭೀಷ್ಮ ಪಿತಾಮಹ ಇತ್ಯಾದಿಯಿಂದ ನೀವು ಭೀಷ್ಮ ಪಿತಾಮಹ ಅಂದರೆ ಇದು ಮಕ್ಕಳದೇ ಗಾಯನ ಅಂತಹ ಒಂದು ಮಹನೀಯರು ಇತ್ಯಾದಿಯಿಂದನೇ ಜ್ಞಾನ ಬಾಣ ಒಡೆದಿರೋದು. ಮನ್ಮನಾಭವ ಮಧ್ಯಾಜೀಭವ ಬಾಣ ಎಷ್ಟು ಸಹಜ ಇದೆ. ಈ ಬಾಣದಿಂದ ನೀವು ಮಾಯ ಮೇಲೆ ವಿಜಯಿ ಆಗ್ಬೋದು.
ನೀವು ಒಬ್ಬ ತಂದೆಯ ನೆನಪು, ಒಂದೇ ಶ್ರೀಮತ್ ಅನುಸಾರ ನಡಿಬೇಕು. ತಂದೆ ನಿಮ್ಮನ್ನು ಇಂಥ ನಿಮಗಿಂಥ ಶ್ರೇಷ್ಠ ಕರ್ಮ ಕಲಿಸ್ಕೊಡ್ತಾರೆ. ಇಪ್ಪತ್ತೊಂದು ಜನ್ಮ ಎಂದು ಕರ್ಮದ ಲೆಕ್ಕಾಚಾರ ಅನುಭವಿಸೋದು ಅಗತ್ಯನೇ ಇರಲ್ಲ. ನೀವು ಸದಾ ಆರೋಗ್ಯವಂತರು, ಸದಾ ಸಂಪತ್ತಿವಾನರಾಗ್ತೀರಿ. ಅನೇಕ ಬಾರಿ ನೀವು ಸ್ವರ್ಗದ ಮಾಲೀಕರಾಗಿದ್ದೀರಿ, ರಾಜ್ಯ ಪಡೆದಿರಿ, ಪುನಃ ಕಳ್ಕೊಂಡಿದ್ದೀರಿ. ನೀವು ಬ್ರಾಹ್ಮಣ ಕುಲಭೂಷಣರೇ, ಹೀರೋ ಹೀರೋಯಿನ್ ಪಾರ್ಟ್ ಮಾಡುವಂಥವ್ರು. ಡ್ರಾಮಾದಲ್ಲಿ ಅತ್ಯಂತ ಶ್ರೇಷ್ಠ ಪಾತ್ರ ನೀವು ಮಕ್ಕಳದಾಗಿದೆ. ಅದಕ್ಕಿಂತ ಶ್ರೇಷ್ಠ ಪಾತ್ರ ಮಾಡುವಂಥ ತಂದೆಯ ಜೊತೆ ಎಷ್ಟು ಪ್ರೀತಿ ಇರಬೇಕು. ಬಾಬಾ ನೀವೆಷ್ಟು ಕಮಾಲ್ ಮಾಡ್ತೀರಿ. ನಾವು ಕನಸು ಮನಸ್ಸಿನಲ್ಲೂ ಎಂದಾದರೂ ನಮಗೆ ಗೊತ್ತಿತ್ತಾ ನಾವು ನಾರಾಯಣ ಆಗ್ತೇವೆ ಅಂತ? ಬಾಬಾ ಹೇಳ್ತಾರೆ, ಅಂದರೆ ಬ್ರಹ್ಮ ಬಾಬಾನು ಹಾಗೆ ಆಶ್ಚರ್ಯಪಟ್ಟಿದ್ರು. ಅದಕ್ಕೆ ಬಾಬಾ ಹೇಳ್ತಾರೆ, ನೀನೇ ನಾರಾಯಣ ಅಥವಾ ನೀವೇ ಲಕ್ಷ್ಮೀ ದೇವಿ ದೇವತಾ ಇದ್ರೆ ಪುನರ್ಜನ್ಮ ಪಡಿತಾ ಅಸುರರಾಗಿರಿ. ಈಗ ಪುನಃ ಪುರುಷಾರ್ಥ ಮಾಡಿ ಆಸ್ತಿ ಪಡೀರಿ. ಯಾರು ಎಷ್ಟು ಪುರುಷಾರ್ಥ ಮಾಡ್ತಾರೆ ಅಷ್ಟು ಸಾಕ್ಷಾತ್ಕಾರ ಆಗ್ತದೆ. ರಾಜಯೋಗ ಒಬ್ಬ ತಂದೆಯ ಇಲ್ಲಿ ಕಲಿಸಿಕೊಟ್ಟಿದ್ದು ಸತ್ಯ ಸತ್ಯ ಸಹಜ ರಾಜಯೋಗದಿಂದ ನೀವೀಗ ನೀವೀಗ ಕಲಿತಾ ಇರೋದು ಆಗಿದೆ. ಸತ್ಯ ಸತ್ಯ ಸಹಜ ರಾಜಯೋಗ ನಿಮ್ಮ ಕರ್ತವ್ಯ ಆಗಿದೆ. ತಂದೆಯ ಪರಿಚಯ ಅನೇಕರಿಗೆ ಕೊಡೋದು. ನೀವೆಷ್ಟು ಅನಾಥರಾಗ್ಬಿಟ್ಟಿದ್ರಿ, ಈಗ ತಂದೆ ಸಿಕ್ಕರೆ. ಇದೆಲ್ಲ ಮಾತು ಕಲ್ಪದ ಮೊದಲಿನ ಆತ್ಮಗಳೇ, ಕೋಟಿಯಲ್ಲಿ ಕೆಲವರೇ ಅರ್ಥ ಮಾಡ್ಕೊಳ್ಳೋದು. ಬಾಬಾ ಹೇಳ್ತಾರೆ, ಇಡೀ ಜಗತ್ತಲ್ಲಿ ಮಹಾನ್ ಮೂರ್ಖರು ನೋಡ್ಬೇಕಂದ್ರೆ ಇಲ್ಲೇ ನೋಡ್ಬೇಕು. ಭಗವಂತ ಸಿಕ್ಕರು ಗುರುತಿಸಿಲ್ಲ, ಬೆಲೆ ಇಲ್ಲ ಅಂದ್ರೆ. ತಂದೆ ಯಾರಿಂದ ಇಪ್ಪತ್ತೊಂದು ಜನ್ಮ ಆಸ್ತಿ ಸಿಗ್ತದೆ ಅವರಿಗೆ ವಿಚ್ಛೇದನೆ ಕೊಡ್ತಾರೆ, ಅಂತ ಆಸ್ತಿ ಬಿಟ್ಟು ಹೋಗ್ತಾರೆ. ಅದಕ್ಕೆ ಮೂರ್ಖರು ಅಂತಾರೆ ಬಾಬಾ. ಇದು ಡ್ರಾಮಾದಲ್ಲಿ ಫಿಕ್ಸ್. ಈಗ ನೀವು ಸ್ವಯಂ ಈಶ್ವರನ ಸಂತಾನರು. ನೆಕ್ಸ್ಟ್ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಸಂತಾನರಾಗ್ತೀರಿ. ಈಗ ಅಸುರಿ ಸಂತಾನರಿಂದ ಈಶ್ವರ್ಯ ಸಂತಾನರಾಗಿದ್ದೀರಿ. ತಂದೆ ಪರಂಧಾಮದಿಂದ ಪತಿ ಪತೀತರಿಂದ ಪಾವನ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಧನ್ಯವಾದಗಳು ಹೇಳಬೇಕು. ಭಕ್ತಿ ಮಾರ್ಗದಲ್ಲಿ ಧನ್ಯವಾದಗಳು ಹೇಳ್ತಾರಲ್ವ, ದುಃಖದಲ್ಲಿ ಧನ್ಯವಾದ ಹೇಳ್ತಾರೇನು? ಈಗ ನಿಮ್ಗೆ ಎಷ್ಟು ಸುಖ ಸಿಗ್ತದಂದ್ರೆ ಎಷ್ಟು ಪ್ರೀತಿ ಇರಬೇಕು. ನಾವು ತಂದೆಯಿಂದ ಪ್ರೀತಿಯಿಂದ ಮಾತನಾಡಿದಾಗ ಮಾತನಾಡಲಿಕ್ಕೆ ಯಾಕೆ ಆಗೋದಿಲ್ಲ? ಸಂಬಂಧ ಇದೆ ಅಲ್ವಾ, ಕನೆಕ್ಷನ್ ಇದೆ. ರಾತ್ರಿಗೆ ಎದ್ದುಕೊಂಡು ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ತಂದೆಯೊಂದಿಗೆ ಮಾತನಾಡಿ ಅಂತಾರೆ ಬಾಬಾ. ಬಾಬಾ ಬ್ರಹ್ಮ ಬಾಬಾ ತಮ್ಮ ಅನುಭವ ಹೇಳ್ತಾರೆ. ನಾನು ಬಹಳಷ್ಟು ನೆನಪು ಮಾಡ್ತೇನೆ, ಬಾಬಾ ನೆನಪಲ್ಲಿ ಪ್ರೇಮದ ಬಾಷ್ಪಗಳು ಬರ್ತದೆ. ನಾವೇನಿದ್ವಿ, ಬಾಬಾ ಏನು ಮಾಡಿದ್ದಾರೆ, ಅದಕ್ಕೆ ತತ್ತತ್ವಂ ಅಂತಾರೆ ಬಾಬಾ. ನೀನೇ ನಾರಾಯಣ ಆಗಿದೆ, ನೀನೇ ಆಗ್ತೀಯಾ. ಯೋಗದಲ್ಲಿ ಇರುವಂಥವ್ರಿಗೆ ಬಾಬಾ ಸಹಯೋಗ ಕೊಡ್ತಾರೆ. ಬಾಬಾನೇ ಕಣ್ಣು ತೆರೆಸಿಬಿಡ್ತಾರೆ ಆಟೋಮೆಟಿಕ್.
ಕಣ್ಣು ತೆರೆದು ಬಿಡ್ತಾರೆ ಅಲಾರಾಮ್ ಇಲ್ಲದೆ. ಆ ಬಾಬಾ ಎಬ್ಬಿಸ್ತಾರೆ ಆ ಮಕ್ಕಳಿಗೆ, ಯೋಗದ ಯೋಗಯುಕ್ತ ಮಕ್ಕಳಿಗೆ ಬೆಳಗ್ಗೆ ಬಾಬಾ ಎಬ್ಬಿಸ್ತಾರೆ ಸ್ವಯಂ, ಯಾಕೆ ಇವತ್ತು ಈ ಮಗು ಎದ್ದಿಲ್ಲ ಅಂತ. ಕಾಟ್ ಅಲ್ಗಾಡಿಸ್ತಾರೆ, ಮಂಚ ಅಲ್ಗಾಡಿಸಿ ಆದ್ರೂ ಎಬ್ಬಿಸ್ತಾರೆ ಬಾಬಾ. ಅನೇಕರಿಗೆ ಎಬ್ಬಿಸ್ತಾರೆ. ಬೇಹದ್ದಿನ ತಂದೆಗೆ ಎಷ್ಟು ದಯ ಬರ್ತದೆ, ನೀವಿಲ್ಲಿ ಯಾಕೆ ಬಂದಿರಿ ಹೇಳ್ತಾರೆ ಬಾಬಾ. ಭವಿಷ್ಯದಲ್ಲಿ ಶ್ರೀ ನಾರಾಯಣನ್ನ ವರಿಸುವಂತ ಶಿಕ್ಷಣ ಪಡಿಲಿಕ್ಕೆ ಅಥವಾ ಲಕ್ಷ್ಮಿ ಲಕ್ಷ್ಮಿಯನ್ನ ವರಿಸೋದಕ್ಕೆ ಇಂಥ ಪರೀಕ್ಷೆ ಪಾಸ್ ಮಾಡ್ಬೇಕಲ್ವಾ. ಎಷ್ಟು ವಂಡರ್ಫುಲ್ ಸ್ಕೂಲ್ ಆಗಿದೆ, ಎಷ್ಟು ವಂಡರ್ಫುಲ್ ಮಾತಾಗಿದೆ, ಅದ್ಭುತ, ದೊಡ್ಡಾತಿ ದೊಡ್ಡ ವಿಶ್ವವಿದ್ಯಾಲಯ ಇದು. ಆದ್ರೆ ಗಾಡ್ಲಿ ಯೂನಿವರ್ಸಿಟಿ ನಾಮ ಇಡ್ಲಿಕ್ಕೆ ಆಗೋದಿಲ್ಲ. ಒಂದು ದಿನ ಅವಶ್ಯ ಆಗ್ತದೆ. ಅನೇಕರು ಬರ್ತಾರೆ, ಹೇಳ್ತಾರೆ ಇವಾಗಾಗಿದೆ ಈಶ್ವರ್ಯ ವಿಶ್ವವಿದ್ಯಾಲಯ, ಈಗ ರಿಜಿಸ್ಟರ್ ಆಗಿದೆ. ಮೊದಲು ಬಾಬಾವರು ಹೇಳ್ ಹೇಳುವಾಗ ಇದ್ದಿಲ್ಲ. ಬಾಬಾ ಹೇಳ್ತಾರೆ ಕೊನೆಯಲ್ಲಿ ಅನೇಕರು ಬರ್ತಾರೆ, ಒಂಡ್ರ ಆಗ್ತದೆ, ಹೌದು ಕರೆಕ್ಟು ಇದೆ, ಎಷ್ಟು ದೊಡ್ಡ ಯೂನಿವರ್ಸಿಟಿ. ಬಾಬಾ ಅಂತೂ ತಮ್ಮ ನಯನಗಳ ಮೇಲೆ ಕೂಡಿಸ್ಕೊಂಡು ಓದಿಸ್ತಾರೆ. ಪ್ರೀತಿ ಇದ್ರೆ ಮಕ್ಕಳಿಗೆ ತೊಡೆ ಮೇಲೆ ಕೂಡಿಸಿ ಹೇಗೆ ಓದಿಸ್ತಾರೆ ಹಾಗೆ. ಅದಕ್ಕೆ ಸ್ವರ್ಗದಲ್ಲಿ ಬಾಬಾ ಮಕ್ಕಳಿಗೆ ಕಳಿಸ್ಕೊಡ್ತಾರೆ. ಇಂಥ ತಂದೆ ಜೊತೆ ಎಷ್ಟು ಮಾತುಗಳು ನೀವು ಮಾತಾಡ್ಬೇಕು. ಮತ್ತೆ ಬಾಬಾ ಬಹಳ ಸಹಯೋಗ ಕೊಡ್ತಾರೆ. ಯಾರ ಗಂಟಲು ಹಿಡ್ದಿದೆ ಬಾಬಾ ಅಂದ್ರೆ ಯಾರಿಗೆ ಜ್ಞಾನ ಹೇಳಕ್ ಬರಲ್ಲ, ಒಳ್ಳೆ ಯೋಗ ಇತ್ತು ಅಂದ್ರೆ ಬಾಬಾ ಸಹಯೋಗ ಕೊಡ್ತಾರೆ. ಅಂಥವ್ರ ಬಾಯಿಂದ ಬಾಬಾ ಜ್ಞಾನ ನುಡಿಸಿ ಬಿಡ್ತಾರೆ. ರಾತ್ರಿ ನೆನಪು ಮಾಡೋದ್ರಿಂದ ಬಹಳ ಆನಂದ ಬರ್ತದೆ. ಅಮೃತ ವೇಳೆ ಬಾಬಾ ತಮ್ಮ ಅನುಭವ ಹೇಳ್ತಾರೆ, ನಾನು ಹೇಗೆ ಮಾತಾಡ್ತೇನೆ ಅಮೃತ ವೇಳೆಯಲ್ಲಿ ಅಂತ ಬ್ರಹ್ಮ ಬಾಬಾ ಹೇಳ್ತಾರೆ. ತಂದೆ ಮಕ್ಕಳಿಗೆ ಹೇಳ್ತಾರೆ, ಎಚ್ಚರವಾಗಿರಿ, ಕುಲ ಕಲಂಕಿತ ಮಾಡಬೇಡಿ, ಐದು ವಿಕಾರ ದಾನದಲ್ಲಿ ಕೊಡಿ, ಮತ್ತೆ ವಾಪಸ್ ಪಡಿಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಿಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಸಹ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಧಾರಣೆಗೋಸ್ಕರ ಮುಖ್ಯ ಸಾರಾಂಶ ಆಗಿದೆ. ಮೊದಲನೇದು, ತಂದೆಯ ಪ್ರಿಯರಾಗೋದಕ್ಕೆ ದಯಾಹೃದಯಾಗಿ ಸರ್ವಿಸ್ನಲ್ಲಿ ತತ್ಪರರಿರಿ, ಸುಪುತ್ರ ಆಜ್ಞಾಕಾರಿಯಾಗಿ ಸತ್ಯಯೋಗಿ ಅಥವಾ ಜ್ಞಾನಿ ಆಗ್ಬೇಕು. ಎರಡನೇದು, ಅಮೃತ ವೇಳೆ ಎದ್ದು ತಂದೆ ಜೊತೆ ಬಹಳ ಮಧುರಾತಿ ಮಧುರ ಮಾತುಗಳನ್ನಾಡಿ ತಂದೆಯ ಧನ್ಯವಾದಗಳನ್ನ ಹೇಳಬೇಕು. ತಂದೆಯ ಸಂಯೋಗ ಅನುಭವ ಮಾಡಲಿಕ್ಕೆ ಅತಿ ಮಧುರ ತಂದೆ ಜೊತೆ ಬಹಳ ಪ್ರೀತಿಯಿಂದ ನೀವು ಅವರನ್ನ ನೆನಪು ಮಾಡಬೇಕು. ವರದಾನ, ಸದಾ ಉಮಂಗ ಉತ್ಸಾಹದಲ್ಲಿದ್ದು ಮನಸ್ಸಿಂದ ಖುಷಿಯ ಗೀತೆಯನ್ನ ಹಾಡುವಂತ ಅವಿನಾಶಿ ಖುಷ್ ನಸೀಬ್ ಅದೃಷ್ಟವಂತ ಆತ್ಮ ಆಗಿದ್ದೀರಿ. ನೀವು ಅದೃಷ್ಟವಂತ ಮಕ್ಕಳು. ಅವಿನಾಶಿ ವಿಧಿಯಿಂದ ಅವಿನಾಶಿ ಸಿದ್ಧಿಗಳನ್ನ ಪ್ರಾಪ್ತಿ ಮಾಡ್ಕೊಳ್ತೀರಿ. ನಿಮ್ಮ ಮನದಿಂದ ಸದಾ ವಾ ವಾ ಖುಷಿಯ ಗೀತನೆ ನಗಾರಿ ಬಾರಿಸ್ತಿರ್ಬೇಕು. ವಾ ಬಾಬಾ, ವಾ ಅದೃಷ್ಟ, ವಾ ನನ್ನ ಮಧುರ ಪರಿವಾರ್, ವಾ ಶ್ರೇಷ್ಠ ಸಂಗಮದ ಮಧುರ ಸಮಯ, ಪ್ರತಿ ಕರ್ಮ ವಾ ವಾ ಆಗಿದೆ. ಅದಕ್ಕೆ ನೀವು ಅವಿನಾಶಿ ಅದೃಷ್ಟವಂತರು. ನಿಮ್ಮ ಮನಸ್ಸಲ್ಲಿ ಎಂದೂ ಹಾಯ್ ಹಾಯ್ ಅಯ್ಯಯ್ಯೋ ಅಥವಾ ನೋವಿನ ಧ್ವನಿ ಬರಲಿಕ್ಕೆ ಸಾಧ್ಯ ಇಲ್ಲ. ವೈ ಅಂದರೆ ಕ್ವಶನ್ ಮಾರ್ಕ್, ಹಾಯ್ ಅಂದರೆ ನೋವಿನ ಮಾರ್ಕ್ ಮಾತು. ಅದಕ್ಕೆ ಹಾಯ್ ಹಾಯೋ ಅಥವಾ ವೈ ಅನ್ನೋ ಇಂಗ್ಲೀಷ್ ಪ್ರಶ್ನೆನೋ ಬದಲಾಗಿ ವಾ ವಾ ಅಂಥೇಳಿ ಹೇಳಬೇಕು. ವಾ ಬಾಬಾ ಅಥವಾ ಬಾಬಾ ಬಾಬಾ ಶಬ್ದ ಬರಬೇಕಂತಾರೆ. ಸ್ಲೋಗನ್, ಏನು ಸಂಕಲ್ಪ ಮಾಡ್ತೀರಿ ಅದು ಅವಿನಾಶಿ ಗೌರ್ಮೆಂಟ್ ಸ್ಟ್ಯಾಂಪ್ ಹಾಕಿದಾಗ ಅಟಲವಾಗಿರ್ತದೆ. ಅವಿನಾಶಿ ಗೌರ್ಮೆಂಟ್ ಅಂದರೆ ಇದು ಪರಮಾತ್ಮ ಮಹಾವಾಕ್ಯ ಅನ್ನೋದೇ ದೊಡ್ಡ ಸ್ಟ್ಯಾಂಪ್. ಇಂಥ ಒಂದು ಸ್ಟ್ಯಾಂಪ್ ಹಾಕಿದಾಗ ನಿಮ್ಮ ಸಂಕಲ್ಪ ಅಲುಗಾಡದ ಅಟಲವಾಗಿ ದೃಢವಾಗಿ ಇರೋದು ಅಂತ ಬಾಬಾ ಹೇಳ್ತಾ ಇದ್ದಾರೆ. ಒಳ್ಳೆಯದು. ಓಂ ಶಾಂತಿ.